ಜನವರಿ ಹದಿನೈದರಿಂದ ಹದಿನೇಳರವರೆಗೆ ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಕುರಿತು ನಾಟಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಚಾಲಕರಾದ ಡಾಕ್ಟರ್ ವಿಶ್ವರಾಜ್ ಪಾಟೀಲ್ ತಿಳಿಸಿದರು. kalaburgi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರು, ರಂಗಾಯಣ ಕಲಬುರಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಲಬುರಗಿ ಸಂಯುಕ್ತ ಆಶ್ರಯದಲ್ಲಿ ಜನವರಿ ಹದಿನೈದರಿಂದ ಹದಿನೇಳರವರೆಗೆ ಕಲಬುರಗಿ ನಗರದ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಕುರಿತು ನಾಟಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಈ ಒಂದು ಕರ್ನಾಟಕ ನಾಟಕ ಅಕಾಡೆಮಿಯ ಒಂದು ನಾಟಕೋತ್ಸವ ನಡೀತಿದೆಯಲ್ಲ, ಅದರ ಸಂಚಾಲಕ ಬಸವಣ್ಣನವರನ್ನ ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದಾಗಿಂದ ನಮ್ಮ ಕಲ್ಯಾಣ ಕರ್ನಾಟಕದ ಕಲಬುರಗಿಯಲ್ಲಿ ಮುಖ್ಯವಾಗಿ ನಾವು ಒಂದು ನಾಟಕೋತ್ಸವ ಮಾಡಬೇಕು ಅನ್ನೋದ್ರ ಬಗ್ಗೆ, ಮುಖ್ಯವಾಗಿ ಬಸವಣ್ಣವರ ಕುರಿತು ಅಥವಾ ಶರಣರ ಕುರಿತು ನಾಟಕೋತ್ಸವ ಮಾಡಬೇಕು ಅನ್ನೋ ಚರ್ಚೆ ಬಂದಾಗ ಸುಮಾರು ದಿನಗಳಿಂದ ಚರ್ಚೆ ನಡೀತಾ ಇತ್ತು, ಬಟ್ ಆಗ್ ಆಗ್ತಿರಲಿಲ್ಲ, ಆಗಿರಲಿಲ್ಲ. ಸೊ ಈಗ ನಾವು ಕರ್ನಾಟಕ ನಾಟಕ ಅಕಾಡೆಮಿ, ಕಲಬುರಗಿ ರಂಗಾಯಣ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಈ ಮೂರು ಸಹಯೋಗಗಳ ಜೊತೆಗೆ ಕಲಬುರಗಿಯ ರಂಗ ಕಲಾವಿದರು, ರಂಗ ಸಂಘಟಕರು ಎಲ್ಲರೂ ಸೇರಿಕೊಂಡು ಈ ಒಂದು ಬಸವಣ್ಣನವರ ಕುರಿತು ನಾಟಕೋತ್ಸವವನ್ನು ಮೂರು ದಿನಗಳ ಕಾಲ ಹದಿನೈದು, ಹದಿನಾರು, ಹದಿನೇಳು ಇದೇ ತಿಂಗಳು ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಪ್ರತಿದಿನ ಸಂಜೆ ನಡೀತಾ ಇದೆ. ಸೊ ಹಾಗಾಗಿ ಈ ಒಂದು ನಾಟಕೋತ್ಸವದಲ್ಲಿ ಯಾವ ಥರ ಯೋಜನೆ ಆಗಿತ್ತು ಅಂದರೆ, ಒಂದು ಸ್ಥಳೀಯ ತಂಡವಾಗಿರಬೇಕು, ಅಂದರೆ ಕಲಬುರಗಿಯ ಜಿಲ್ಲೆಯ ನಾಟಕವಾಗಿರಬೇಕು. ಇನ್ನೊಂದು ಕಲಬುರಗಿ ಜಿಲ್ಲೆಯಿಂದ ಕಲ್ಯಾಣ ಕರ್ನಾಟಕದ ನಾಟಕ ಒಂದು, ಕಲಬುರಗಿ ಜಿಲ್ಲೆದು ಒಂದಾದ ಮೇಲೆ ಉಳಿದ ಒಂದು ಆರು ಜಿಲ್ಲೆಗಳೇನಿದೆ ಅದರ ಒಂದು ಯಾವುದಾದ್ರೂ ಒಂದು ನಾಟಕವಾಗಬೇಕು. ಅದಾದಮೇಲೆ ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಹೊರ ಭಾಗದ್ದು ಆಗಬೇಕು ಅನ್ನೋ ದೃಷ್ಟಿಯಿಂದ ಆ ಯೋಜನೆ ಇಲ್ಲಿ ಮೀಟಿಂಗಲ್ಲಿ, ಮೊದಲ ಹಂತದ ಮೀಟಿಂಗಲ್ಲಿ ಚರ್ಚೆ ಮಾಡಲಾಗಿತ್ತು. ಮೂರು ಮೀಟಿಂಗ್ಗಳಲ್ಲಿ ನಮ್ಮ ಪ್ರೊಫೆಸರ್ ಕೆ ಲಿಂಗಪ್ಪ ಸರ್ ಅವರು ಕೂಡ ಇದ್ದರು. ಹಲವು ಚರ್ಚೆಗಳ ಮಧ್ಯೆ ಕೊನೆಯದಾಗಿ ಈ ನಿರ್ಧಾರವನ್ನು ತೆಗೆದುಕೊಂಡಾಗ ಮೊದಲಿಗೆ ನಾವು ನಾಟಕವನ್ನು ಶಿವರಾತ್ರಿ ರಾಷ್ಟ್ರೀಯ ನಾಟಕ ಶಾಲೆ ಬೆಂಗಳೂರು,
ಬೆಂಗಳೂರು ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ.
ಕಲ್ಯಾಣ ಕರ್ನಾಟಕದ ನಾಟಕ ಮೊದಲ ನಾಟಕ ಹೇಳಬೇಕಾದ್ರೆ, ಇಲ್ಲ ನಾವು ಎರಡನೇ ದಿನ ಹದಿನಾರನೇ ತಾರೀಕು ಶರಣ ಸಿಂಚನ ಅನ್ನೋ ನಾಟಕವನ್ನು ರಂಗವೃಕ್ಷ ಕಲಾ ತಂಡ ಮಲ್ಲಿಕಾರ್ಜುನ್ ದೊಡ್ಡಮನಿಯವರ ನಿರ್ದೇಶನದಲ್ಲಿ ಸ್ಥಳೀಯ ತಂಡ ಪ್ರದರ್ಶನ ಮಾಡ್ತಾಯಿದೆ. ಇನ್ನು ಕಲ್ಯಾಣ ಕಲಬುರಗಿಯನ್ನು ಹೊರತುಪಡಿಸಿ ಕಲ್ಯಾಣ ಕರ್ನಾಟಕದ ನಾಟಕ ಅಂದಾಗ ಮೋರಿಗೆ ಮಾರಯ್ಯ ರಂಗದಾತ್ರಿ ಸಂಸ್ಥೆ ಸಿರಿಗೆರೆ ಬಳ್ಳಾರಿ ಬಳ್ಳಾರಿ ತಂಡ ಇವರು ಕೊನೆಯ ದಿನ ಹದಿನೇಳನೇ ತಾರೀಕು ಕಲಬುರಗಿಯಲ್ಲಿ ಎಸ್ ಎಂ ಪಂಡಿತ ರಂಗಮಂದಿರದಲ್ಲಿ ಪ್ರದರ್ಶನ ಮಾಡ್ತಾಯಿದ್ದಾರೆ. ಈ ಮೊದಲನೇ ದಿನ ಮೊದಲನೇ ದಿನ ಉದ್ಘಾಟನಾ ದಿನ ನಾಳೆ, ಅಂದರೆ ನಾಳೆ ರಾಷ್ಟ್ರೀಯ ನಾಟಕ ಶಾಲೆ ಬೆಂಗಳೂರು ಇವ್ರದ್ದು ಚಂದ್ರಶೇಖರ್ ಕಂಬಾರರ ಶಿವರಾತ್ರಿ ಅನ್ನೋ ನಾಟಕವನ್ನು ಭಾಳ ಎಲ್ಲ ನಾಟಕಗಳು ಭಾಳ ಅದ್ಭುತವಾಗಿವೆ, ಸೊಗಸಾಗಿವೆ, ಒಂದು ನೋಡಲೇಬೇಕಾದಂಥ ಕೆಲವು ನಾಟಕಗಳು. ಆ ಥರ ಒಂದು ಬಸವಣ್ಣವರ ಕುರಿತು ಮೂರು ನಾಟಕಗಳನ್ನು ಆಯ್ಕೆ ಮಾಡಲಾಗಿದೆ. ಈ ನಮ್ಮ ಒಂದು ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭಕ್ಕೆ ಅಂದರೆ ಹದಿನೈದನೇ ತಾರೀಕು ಸಂಜೆ ಆರು ಗಂಟೆಗೆ ಉದ್ಘಾಟನೆಗೆ ಉದ್ಘಾಟನೆಗೆ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು, ಮಾನ್ಯ ಸಚಿವರು, I T.
ಸಮಸ್ತ kalaburgi ಜಿಲ್ಲೆಯ ಜನರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ವೆಂಕಟೇಶ್ ಆಟೋಮೋಟಿವ್ಸ್, ಗುಲ್ಬರ್ಗಾ.
क्या भैया जी, रेस लगाइएगा?
बेटा, हमारी फिनिश लाइन तक ना तुम्हारी ये बाइक पहुंच नहीं पाएगी।
काहे भैया जी?
इसका माइलेज है उनहत्तर, तुम्हारी स्टंट वाली बाइक से बहुत ज्यादा। चलते हैं। Hero Super Splendor Xtec.